ನಮಸ್ತೆ ಎಲ್ಲರಿಗೂ. ಇದು ದಾಸವಾಳ ಫಸ್ಟು ತೆಗೆದಿದ್ದು, ಬೀಜ ಹಾಕಿ ಮಾಡಿದ ಗಿಡ ಅಂತ ಹೇಳಿದ್ನಲ್ಲ ನೋಡಿ. ಈ ಹೂವು ಇನ್ನೂ ನನಗೆ ಮದರ್ ಪ್ಲಾಂಟ್ ಸತ್ತೋಯ್ತು. ಇದು ಎಲ್ಲೋ ಕಟಿಂಗ್ ಇಟ್ಟಿದ್ದೀನಿ ಅನಿಸುತ್ತೆ, ಬಂದಿಲ್ಲ, ಇನ್ನೂ ಅರಳಿಲ್ಲ. 3 ಕಲರ್ ಬಂದಿದ್ದಿದ್ದು ಒಂದೇ ಬೆಡ್ಸಲ್ಲಿ ಅಂತ ಹೇಳಿದ್ದೆ ಬೀಜ ಮಾಡಿದ್ದು. ಇದು ತುಂಬ ಚೆನ್ನಾಗಿತ್ತು, ಅದು ಬಂದಿಲ್ಲ. ಇದು ಮೊನ್ನೆ ತೋರಿಸಿದ್ದೀನಿ ನಿಮಗೆ, ಇದು ಅರಳಿರೋದು. ಅದು ಕಟಿಂಗಿಂದ ಸಕ್ಸಸ್ ಆಗಿ ಅದು ಬಂತು. ಮದರ್ ಪ್ಲಾಂಟು ಮೂರರದ್ದು ಹೋಗಿದೆ, ಮೂರರದ್ದು ಹೋಗಿ ಎರಡು ಬಂದಿದೆ. ಇದು ಬಂತು ಮೊನ್ನೆ, ಇದು ಭಾನುವಾರ ಇದು ಇವತ್ತು ಅರಳೈತೆ, ತೋರಿಸ್ತೀನಿ ನಿಮಗೆ. ಇವೆರಡು ಬಂದಿದೆ. ಇದು ಭಾನುವಾರ ತೆಗೆದಿರೋ ವಿಡಿಯೋ. ಭಾನುವಾರ ಬೆಳಗ್ಗೆ ಇನ್ನೊಂದು ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ನಾವು ಗಿಡಗಳು ಇಟ್ಟಿಗೆ ತಂದಿದ್ವಲ್ಲ, ಇನ್ನೆಲ್ಲ ಕೆಳಗಿಟ್ಟಿರೋವು, ಆಮೇಲೆ ತರಕಾರಿ ಜಾಗ ಮಾಡ್ಕೋಬೇಕು, ಅದನ್ನೆಲ್ಲ ಮಾಡೋಣ ಅಂತ ಬಂದಿದ್ದೀವಿ ಬೆಳಗ್ಗೆ. ನಂದೆಲ್ಲ ಕೆಲಸ ಮುಗಿಸಿ ಟಿಫನ್ ಮಾಡೋಷ್ಟೊತ್ತಿಗೆ 10 ಗಂಟೆ ಆಯಿತು. 10 ಗಂಟೆಗೆ ಇನ್ನು ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇದು ಅರಳಿದೆ ಇವತ್ತು, ಇದೇ ಫಸ್ಟ್ ಅರಳಿದೆ. ಇದು ಖುಷಿ ಆಯಿತು, ಇದೊಂದು ಉಳ್ಕಂತು ಅಂತ. ಇನ್ನೂ ಒಂದು ಬಂದ್ರಿಗಿನ 3 ಗಿಡನೂ ಉಳ್ಕೊಳಂಗಾಗುತ್ತೆ. ಅದಕ್ಕೆ ಯಾವುದೇ ಕಟಿಂಗ್ ಇದ್ರೂ ಎಸಿಬಾರ್ದು. ಒಂದೊಂದು ಸರಿ ನೋಡಿ, ನಾವು ಕಟಿಂಗ್ ಎಸ್ದ ಮೇಲೆ ಆ ಗಿಡ ಸತ್ತೋದರೆ ನಮಗೆ ಆ ಹೂವನೇ ಇರಲ್ಲ, ಆ ಥರ ಆಗುತ್ತೆ. ನೋಡಿ, ಇವಾಗ ಫಸ್ಟು ನಾನು ಕೆಲಸ ಮುಗಿಸ್ಬಂದು ಈ ದಾಸವಾಳ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ತೋರಿಸ್ಬಿಟ್ಟು ಕೆಲ್ಸಕ್ಕೆ ನಿಂತ್ಕೊಳ್ತೀವಿ. ಇವತ್ತು ಏನೇನು ಕೆಲಸ ಎಷ್ಟೊತ್ತಾಯಿತು ಅನ್ನೋದು ತೋರಿಸ್ತೀನಿ. ಯಾಕೆಂದರೆ ನಾವು ಬರೀ 8 ನಿಮಿಷ ನಿಮಗೆ ವಿಡಿಯೋ ಮಾಡಿರ್ತೀವಿ, ಆದರೆ ನಾವು ಎಷ್ಟು ಕೆಲಸ ಮಾಡಿರ್ತೀವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೋಡಿ, ಈ ಟಬ್ ಖಾಲಿಯಾಗಿತ್ತು, ಅದರಲ್ಲಿ ಏನೋ ಗಿಡ ಇತ್ತು, ಒಣಗೋಗಿತ್ತು. ಅದನ್ನು ನಾನು ಕೆಳಗಡೆ 2 ಇಂಚ್ ಮಣ್ಣು, ಇನ್ನು ಮಿಕ್ಕಿದ್ದೆಲ್ಲ ವೇಸ್ಟ್ ಹಾಕಿ ಮೇಲೆ ಒಂದು 2 ಇಂಚ್ ಮಣ್ಣು ಹಾಕಿದ್ದೀನಿ. ಯಾಕೆಂದರೆ ಸ್ವಲ್ಪ ಗೊಬ್ಬರ ಆಗಲಿ, ಅದಾದಮೇಲೆ ಅದು ಕೆಳಗಡೆ ಹೋಗುತ್ತಲ್ವ ಕೊಳೆತು, ಅದಾದಮೇಲೆ ಮತ್ತೆ ಮಣ್ಣು ಹಾಕಿ ಅದರಲ್ಲಿ ಯಾವ್ದಾದ್ರು ಗಿಡ ಇಟ್ಟರೆ ಆಯಿತು ಅಂತ. ಅದರಲ್ಲೂ ಒಂಚೂರು ಪರ್ಮನೆಂಟ್ ಗಿಡನೇ ಇಟ್ಕೋಬೇಕು, ಯಾಕೆಂದರೆ 20 ಲೀಟ್ರ್ ಬಾಟ್ಲಲ್ವ, ಅದರಿಂದ. ಆಮೇಲೆ ಇವೂ ಅಷ್ಟೇ, ಡಿಸೆಂಬರ್ ಹೂವು 4-5 ಗಿಡ ಇದ್ವು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವನು ಒಂಚೂರು ಪಾಟ್ ಬದಲಾಯಿಸಿದೆ, ಒಂದು ಮೂರರದ್ದು, ಇನ್ನು ಮೂರರದ್ದು ಹಂಗೆ ಇದೆ. ಇದು ಯಾವ ಗಿಡ ಗೊತ್ತಾ? ಆಲೂಗೆಡ್ಡೆದು. ಆಲೂಗೆಡ್ಡೆ ನಾನು ಇಟ್ಟಾಗ ಸುತ್ತ ಇಟ್ಟಿದ್ದೆ, ಮೇಲಿಂದ ಗಿಡಗಳು ತರುವಾಗ ಕೂಲಿಯವರು ಅದ್ರ ಮೇಲೆ ಯಾವುದೋ ಒಂದು ಚಿಕ್ಕ ಗ್ರೋ ಬ್ಯಾಗ್ ಇದ್ದರೆ ಆ ಗ್ರೋ ಬ್ಯಾಗ್ ಅದ್ರೊಳಗೆ ಹಾಕ್ಕೊಂಡು ತಂದುಬಿಟ್ಟಿದ್ದಾರೆ, ಮಣ್ಣಿಗೆ ಸ್ವಲ್ಪ ಆಯ್ತಲ್ವ ಅಂತ. ಆವಾಗ ಅವು ಚಿಗುರೇ ಇರಲಿಲ್ಲ. ಆಮೇಲೆ ತಂದು ನಾನು ಗ್ರೋ ಬ್ಯಾಗ್ ತೆಗೆದ್ಮೇಲೆ ಅದರಲ್ಲೂ ಒಂದು 2-3 ಗಿಡ ಮಾತ್ರ ಬಂದಿದ್ದಾವೆ. ಸರಿ ಇರಲಿ, ಆ ಥರ ನೋಡೋಣ, ನೆಕ್ಸ್ಟ್ ಯಾವಾಗಾರು ಮತ್ತೆ ಟ್ರೈ ಮಾಡಿದ್ರಾಯಿತು. ಇವಾಗ ಆ ಗಿಡಕ್ಕೆ ಎಷ್ಟು ಬರುತ್ತೋ ಬರಲಿ ಅಂತ ಸುಮ್ಮನೆ ಇದ್ದೀನಿ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಜಾಗ ಆಗಿದೆಯಲ್ಲ, ಬಿಲ್ಪತ್ರೆ ಗಿಡ ಇದು ಜಾಗ ಆಗಿದೆ. ಇವಾಗ ಇವನ್ನೂ ಅಷ್ಟೇ ನಿಧಾನವಾಗಿ ನಾವು ತರಕಾರಿ ಪಾಟ್ಗಳು ಸ್ವಲ್ಪ ತೊಳೆದಿಟ್ಟಿದ್ದೀನಿ, ಇನ್ನೊಂಚೂರು ಪಾಟ್ ತರಿಸ್ಬೇಕು. ಒಡೆದಿರೋ ಪಾಟ್ ಕೂಡ ತೆಗಿತಾ ಇದ್ದೀನಿ ಕೆಲಸ ಮಾಡ್ತಾ ಮಾಡ್ತಾ. ಆ ಪಾಟ್ಗಳೆಲ್ಲ ತರಿಸಿದ ಮೇಲೆ ಸ್ವಲ್ಪ ಬೆಂಡೆಕಾಯಿ ಅದು ಇದು ಇಡಬೇಕು. ನೋಡಿ, ಇವು ಯಾವ ಸಸಿ ಅಂತ ಗೆಸ್ ಮಾಡಿ. ಕಿಚನ್ ವೇಸ್ಟಿಂದ ಬಂದಿರೋದು, ನಾನು ಹಾಕಿರೋದಿಲ್ಲ. ಕೊನೆಗೆ ಹೇಳ್ತೀನಿ ಅವು ಯಾವುದು ಅಂತ, ನೀವು ಗೆಸ್ ಮಾಡಿ. ಇಲ್ಲ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಯಾವುದು ಅಂತ. ಗೊತ್ತಿರೋರು ಹೇಳಿ, ಕಮೆಂಟಲ್ಲಿ ಹೇಳಿ. ನೋಡಿ, ಇವಾಗ ನಾವು ಇಲ್ಲಿಂದ ಸ್ವಲ್ಪ ಜಾಗ ಸರ್ಸ್ಕೋಬೇಕು, ಹಣ್ಣಿನ ಗಿಡ ಸುತ್ತ ಇಟ್ಕೋಬೇಕು ಅಂದ್ಕೊಂಡಿದ್ದೀವಲ್ಲ. ಇವಾಗ ಶಾಮಂತಿಗೆ ಅದು ಸ್ವಲ್ಪ ತೆಗೆದು ಇನ್ನೂ ಮುಂದಕ್ಕೆ ಇದು ಮಾಡಬೇಕು. ಆವಾಗ ನಮ್ಗೆ ಹಣ್ಣಿನ ಗಿಡ ಇಟ್ಕೊಂಡ್ರೂ ಸುತ್ತ ಓಡಾಡೋಕ್ಕೆ ಜಾಗ ಆಗುತ್ತೆ. ಆ ಥರ ಯಾವ ಥರ ಮಾಡ್ತೀನಿ ಅಂತ ಮಾಡಾದ್ಮೇಲೆ ತೋರಿಸ್ತೀನಿ. ಯಾಕೆಂದರೆ ಮಾಡೋವಾಗ ನಾವಿಬ್ಬರೂ ಕೆಲಸ ಮಾಡ್ತಾಯಿರ್ತೀವಿ, ವಿಡಿಯೋ ಮಾಡೋರು ಯಾರೂ ಇಲ್ಲ. ಇದು 10 ಗಂಟೆ ಮೇಲೆ ನಾವು ಈ ಕೆಲಸ ಸ್ಟಾರ್ಟ್ ಮಾಡಿದ್ದು. 10 ಗಂಟೆವರೆಗೂ ಅದೆಷ್ಟು ಕ್ಲೀನಿಂಗ್ ಮುಗಿಸ್ಬಿಟ್ಟೆ. ಮಧ್ಯೆ ಇದ್ದಿದ್ದ ಗಿಡಗಳೆಲ್ಲ ಕ್ಲೀನಿಂಗ್ ಮುಗಿಸ್ಬಿಟ್ಟಿದ್ದೀನಿ. ಇನ್ನು ಶೋ ಗಿಡ, ಹಣ್ಣಿನ ಗಿಡ ಮಾತ್ರ ಇದ್ದಾವೆ. ಫಸ್ಟ್ ಇದನ್ನು ಇಟ್ಟಿಗೆ ಇಲ್ಲೇವರೆಗೂ ತರ್ತೀನಿ ಮುಂದೆ, ಇಲ್ಲೇವರೆಗೂ ತಂದುಬಿಟ್ಟು ಸುತ್ತ ಹಣ್ಣಿನ ಗಿಡ ಇಡೋಣ ಅಂದ್ಕೊಂಡಿದ್ದೀನಿ. ಆದರೂ ತುಂಬ ಹೊತ್ತಾಗುತ್ತೆ. ನಾವು ಅವನ್ನೆಲ್ಲ ತೆಗಿಯೋದು, ಮತ್ತು ಅಲ್ಲಿ ಗುಡಿಸಿ ಕ್ಲೀನ್ ಮಾಡೋದು, ಆಮೇಲೆ ಅವು ಇಡೋಕ್ಕೆ ಜಾಗ ದೊಡ್ಡ ಪಾಟು ಇಡೋವಾಗ ಯಾವ ಭಾರ ತಡೆಯುತ್ತೋ ನೋಡ್ಕೊಂಡು ಇಟ್ಕೊಳ್ಳೋದು, ಇಟ್ಟಿಗೆ ಮೇಲೆ ಒಂದೊಂದಕ್ಕೆ ಎಷ್ಟು ಇಟ್ಟಿಗೆ ಇಟ್ಕೋಬೋದು ಲೈನ್ ಬರೋವಾಗ ಅಂತೆಲ್ಲ ಜೋಡಿಸಿ ಯೋಚನೆ ಮಾಡಿ ಮಾಡಿ ಇಡೋವಾಗ ಅದನ್ನು ತೆಗ್ದಿದ್ದು ಇದನ್ನು ತೆಗ್ದು ಅದು ಇಡ್ಬೇಕಾದ್ರೆ ತುಂಬ ಹೊತ್ತಾಯಿತು. ಕೊನೆಗೆ 12:30ವರೆಗೂ ಮಾಡಿದ್ವಿ ನಾವು. ಅರ್ಧ ಕೆಲಸ ಆಯಿತು. ಅರ್ಧ ಆದಮೇಲೆ ಸಾಕಾಗೋಯ್ತು, ಬಿಸಿಲೂ ಜೋರಾಗಿತ್ತು. ಅದರಿಂದ ಸರಿ ಅಂತ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ, ಮತ್ತೆ 4 ಗಂಟೆಗೆ ಬಂದರೆ ಆಯಿತು ಅಂತ ಹೋಗ್ಬಿಟ್ವಿ. ಎಲ್ಲದಲ್ಲೇ ಬಿಟ್ಬಿಟ್ಟು ನೀವು ಇವತ್ತು ಹೂವು ಅರಳಿತ್ತು ನೋಡಿ, ಅದರಲ್ಲಿ ತಿರ್ಗಾ ಮಾರನೇ ದಿನ 2 ಮೊಗ್ಗಿದ್ವು. ನಾವು ಹೆಂಗಂದ್ರಂಗೆ ದಾಸವಾಳ ಇಟ್ಟೋಗಿದ್ರೆ ನಾವು ಬರೋಷ್ಟೊತ್ತಿಗೆ 4 ಗಂಟೆಗೆ ಅವು ಮೊಗ್ಗೆಲ್ಲ ಕಡ್ದಾಕ್ಬಿಟ್ಟಿದ್ವು ಅಳಿಲು. ಇದು ಎಲ್ಲಿ ಇತ್ತೋ ಗೊತ್ತಿಲ್ಲ, ಮುಂದ್ಗಡೆ ಆ ಕಡೆ ಸೈಡ್ ಇಟ್ಟಿದ್ದೆ ನಾನು. ಆಮೇಲೆ ಹಣ್ಣಿನ ಗಿಡ ಎಲ್ಲ ಇಲ್ಲಿ ತಂದಿಟ್ಟಿದ್ದೀವಿ ನೋಡಿ. ಸ್ವಲ್ಪ ಚಿಕ್ಕ ಚಿಕ್ಕವು ಮಾತ್ರ ಹಣ್ಣಿನ ಗಿಡ ಇಲ್ಲಿ ತಂದಿಟ್ಟಿದ್ದೀವಿ. ದ್ರಾಕ್ಷಿ ಗಿಡನೂ ಅಲ್ಲಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಬಾಳೆ ಗಿಡ ಒಂದು ಚಿಕ್ಕ ಒಂದು ಮಾತ್ರ ಚಿಕ್ಕ ಗ್ರೋ ಬ್ಯಾಗಲ್ಲಿದೆ, ಅದೊಂದು ಬದಲಾಯಿಸ್ಬೇಕು. ಆಮೇಲೆ ಇದು ನೇರಳೆ ಹಣ್ಣಿನ ಗಿಡ ಮಾತ್ರ ಒಂಚೂರು ಅದನ್ನು ಇದು ಡ್ರಮ್ ತೆಗೆದ್ಬಿಟ್ಟು ಬದಲಾಯಿಸ್ಬೇಕು. ಅದೊಂದು ಎರಡು ಕೆಲಸ ಇದ್ದಾವೆ, ಅವು ಯಾವಾಗಾದ್ರು ನಿಧಾನ ಮಾಡ್ಕೊಳ್ಳೋಣ. ಮೇಯ್ನ್ ಇದೆ ಜಾಸ್ತಿ ಕೆಲಸ ಅಲ್ವಾ, ಇವೆಲ್ಲ ಮುಗಿದ್ರಿಗಿನ 95% ಮುಗಿದೋಗುತ್ತೆ ಎಲ್ಲಕ್ಕೆ ಜೋಡ್ಸೋದು ಗಿಡ. ಆಮೇಲೆ ತರಕಾರಿ ಇಡೋವಾಗ ಆವಾಗ ಪಾಟ್ಗಳು ಮತ್ತು ನಾವು ಜಾಗ ಮಾಡ್ಕೊಂಬಿಟ್ರೆ ತರಕಾರಿ ಪಾಟ್ಗೆ ಜಾಗ ಸಿಗುತ್ತೆ ನೋಡಿ. ಈ ಥರ ಸುತ್ತ ಬರಂಗೆ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟಿಂದ ಆ ಮಲ್ಲಿಗೆ ಗಿಡ ಇತ್ತಲ್ಲ ಅಲ್ಲಿಂದನೂ ಸುತ್ತ ನೋಡಿ ಈ ಥರ ಎರಡೆರಡು ಇಟ್ಟಿಗೆ ಮೇಲೆ ಇಟ್ಟಿದ್ದೀವಿ. ಎರಡೆರಡು ಇಟ್ಟಿಗೆ ಮೇಲೆ ಇಡೋದ್ರಿಂದ ಗಿಡಗಳು ಡಿಸ್ಟೆನ್ಸ್ ಮಧ್ಯದಲ್ಲಿ ಕಮ್ಮಿ ಆಗುತ್ತೆ, ಎಲ್ಲದಕ್ಕೂ ಗಾಳಿ ಬೆಳಕು ಬಿಸಿಲು ಎಲ್ಲ ಬೀರುತ್ತೆ. ಅದರಿಂದ ನಾವು ಈ ಥರ ಜೋಡಿಸಿದ್ವಿ. ಅದು ಅಲ್ಲದೆ ಇಲ್ಲಿ ಮಳೆಗಾಳಿ ಬಂದಾಗ ಸ್ವಲ್ಪ ಈ ಸೈಡ್ ಗಾಳಿ ಕಮ್ಮಿ, ಗಿಡಗಳು ಬೀಳಲ್ಲ ಅಂತೇಳ್ಬಿಟ್ಟು ದೊಡ್ಡ ದೊಡ್ಡವೆಲ್ಲ ನಾವು ಈ ಥರ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಆ ಕಡೆ ಗೋಡೆ ಸೈಡ್ ಬರುತ್ತೆ, ಈ ಕಡೆ ಕಾಂಪೌಂಡ್. ಸಾಮಾನ್ಯ ಮೊದಲು ನಾನು ಆ ಕಡೆ ಸ್ವಲ್ಪ ಇಟ್ಟಾಗೆ ಆ ಗಿಡನೂ ಬಿದ್ದಿರಲಿಲ್ಲ.
ಈ ಕಡೆ ಉದ್ದಕ್ಕಿಟ್ಟಾಗಲೇ ಒಂದು 2-3 ಗಿಡ ಬಿದ್ದಿದ್ವು, ಈ ಥರ ಇಟ್ಟಾಗಿರಲಿಲ್ಲ. ಆಮೇಲೆ ಈ ಚೇಪೆ ಗಿಡ ಈ ಕಡೆ ಪಿಲ್ಲರ್ ಹತ್ರ ಈ ಕಡೆ ಇಟ್ಟಿದ್ರು, ಅದನ್ನು ಆ ಕಡೆ ಬದಲಾಯಿಸಿದೆ. ಯಾಕೆಂದರೆ ಸಾಲು ಕರೆಕ್ಟಾಗಿ ಬರಬೇಕು, ನೋಡೋಕ್ಕೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಓಡಾಡೋಕ್ಕೂ ನಮಗೆ ಜಾಗ ಅನುಕೂಲ ಇರಬೇಕಲ್ವ. ಹಿಂದ್ಗಡೆ ಓಡಾಡೋಕ್ಕೂ ಜಾಗ ಅನುಕೂಲ ಇರೋಂಗೆ ಮಾಡ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಹಿಂದ್ಗಡೆ ನಾವು ಕಿಚನ್ ವೇಸ್ಟು, ಗೊಬ್ಬರ, ಆಮೇಲೆ ಲಿಕ್ವಿಡ್ಗಳು ಮಾಡಿರೋ ಬಿಡೋಕ್ಕೆ ಬರುತ್ತೆ ಅಂತ ಹಿಂದ್ಗಡೆ ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀವಿ. ಇಲ್ಲಿ ವಾಟ್ರ್ ಆಪಲ್ಲು, ಇವು ಇನ್ನೂ ಹಣ್ಣು ಬಿಟ್ಟಿಲ್ವಲ್ಲ, ಆ ಥರ ಗಿಡಗಳೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಹಣ್ಣು ಬಿಡೋ ಗಿಡಗಳೆಲ್ಲ ನಾನು ಮುಂದ್ಗಡೆ ಇಟ್ಕೊಂಡಿದ್ದೀನಿ. ತೋರಿಸಿದೆ ಅಲ್ಲ, ಇನ್ನೊಂದು ಸರಿ ತೋರಿಸ್ತೀನಿ. ಅದೆಲ್ಲ ಮಾಡೋಷ್ಟೊತ್ತಿಗೆ 12:30 ಆಯಿತು. ಹಣ್ಣಿನ ಗಿಡ, ಬರೀ ಹಣ್ಣಿನ ಗಿಡ ಜೋಡಿಸಿ ಸ್ವಲ್ಪ ಸಾಮಂತಿಗೆ ಸಸಿಗಳು ಎಲ್ಲಿ ಹೆಂಗಂದ್ರಂಗೆ ಇಟ್ಟಿದ್ವಲ್ವ, ತೆಗೆದ್ಬಿಟ್ಟಿದ್ವಿ ಗಿಡ ಜೋಡ್ಸೋಕ್ಕೆ, ಅವನ್ನೆಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದು ನಾವು. ಮತ್ತು 4 ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದು. ನೋಡಿ, ಇವು ಹಣ್ಣಿನ ಗಿಡ ಜೋಡಿಸೋವಾಗ ಕೊನೆಗೆ 4 ಗಂಟೆ ಬಂದಮೇಲೆ ರಾತ್ರಿ 8:30 ಆಯಿತು. ಆಲ್ಮೋಸ್ಟ್ ಎಲ್ಲ ಮುಗಿಸಿ, ಎಲ್ಲ ಕೆಲಸನೂ ಮುಗಿಸಿ, ಎಲ್ಲ ಜೋಡಿಸಿ, ಕೆಳಗಡೆ ಒಂದು ಪಾಟು ಇಲ್ದಂಗೆ ಮಾಡಿ, ಆಮೇಲೆ ನಾವು ಎಲ್ಲೇವರೆಗೂ ಗಿಡಗಳು ಮುಂದ್ಗಡೆ ತರಬೇಕು ಅಂದ್ಕೊಂಡ್ವೋ ಅವನ್ನೆಲ್ಲ ಮಾಡಿಬಿಟ್ಟು ಮಾಡೋಷ್ಟೊತ್ತಿಗೆ ಆಮೇಲೆ ಒಂದು ಸ್ವಲ್ಪ ಪಾಟ್ಗಳು ಬೆಳಗ್ಗೆ ಕ್ಲೀನ್ ಮಾಡ್ಬೇಕಾದ್ರೆ ಖಾಲಿ ಮಾಡಿದ್ನಲ್ಲ, ಅವೆಲ್ಲ ತೊಳೆದು ಕ್ಲೀನ್ ಮಾಡೋಷ್ಟೊತ್ತಿಗೆ 8:30 ಆಯಿತು ಭಾನುವಾರ. 8:30ಗೆ ಹೋಗ್ಬಿಟ್ಟು ನಾವು ಸ್ನಾನ ಮಾಡಿ ಊಟ ಮಾಡಿ ಮಲಗಿದ್ದು, ಅಷ್ಟೊತ್ತಾಯಿತು. ಮಧ್ಯದಲ್ಲಿ ನಾವು ಗಿಡಗಳು ಜೋಡಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಳೆ ಹನಿ ಬಂತು, ಆದರೆ ಜೋರಾಗಿ ಬರಲಿಲ್ಲ. ತಿರ್ಗಾ ರಾತ್ರಿ ನಾವು ಮಲಗಿ ಎದ್ದೇಳೋಷ್ಟೊತ್ತಿಗೆ ಮಳೆ ಬಂದಿತ್ತು. ತಿರ್ಗಾ ಮಾರನೇ ದಿನದ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ನೈಟು ಜೋಡಿಸಾದ್ಮೇಲೆ ಅಷ್ಟು ಚೆನ್ನಾಗಿ ಕಾಣಲಿಲ್ಲ, ಸುಮ್ಮನೆ ಮಾಡ್ತೀನಿ. ಬೆಳಗ್ಗೆ ತೋರಿಸ್ತೀನಿ ಯಾವ ಥರ ಜೋಡಿಸಿದ್ದೀವಿ, ನಾವು ಎಲ್ಲೆಲ್ಲಿ ಜಾಗ ಬಿಟ್ಟಿದ್ದೀವಿ, ಇನ್ನೊಂದು ಸ್ವಲ್ಪ ಎಲ್ಲಿ ಕೆಲಸ ಇದೆ ಅಂತ ತೋರಿಸ್ತೀನಿ. ಇವೆಲ್ಲ ಮುಗಿದ್ರಿಗಿನ ನಾನು ಆಲ್ಮೋಸ್ಟು 95% ಗಾರ್ಡನ್ ಸೆಟ್ ಆದಂಗೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.